ಅವತ್ತು ನಮ್ಮ ಆಫೀಸಿನಲ್ಲಿ ಇಯರ್ ಎಂಡ್ ಪಾರ್ಟಿ ಇತ್ತು. ಎಲ್ಲ ಕಲೀಗ್ಸ್ಗಳು ಅವರವರ ಮಕ್ಕಳು, ಗರ್ಲ್ ಫ್ರೆಂಡ್, ಹೆಂಡತಿ ಜೊತೆಗೆ ಆಫೀಸ್ಗೆ ಬಂದಿದ್ದರು. ನಾನು ಪಿಜಿಯಲ್ಲಿ ಇದ್ದಿದ್ದರಿಂದ ಒಬ್ಬನೇ ಹೋಗಿದ್ದೆ. ನಾನು ಸ್ವಲ್ಪ ಜಾಸ್ತಿನೇ ಆಕ್ಟಿವ್, ಪ್ರೊಆಕ್ಟಿವ್ ಪರ್ಸನ್ ಆಗಿದ್ದೇನೆ. ಬಂದವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಖುಷಿಯಿಂದ ಪಾರ್ಟಿನ ಎಂಜಾಯ್ ಮಾಡ್ತಾ ಇದ್ದೆ. ನನ್ನ ಸಹೋದ್ಯೋಗಿ ಒಬ್ಬಳು ಪೂಜಾ ಅನ್ನೋಳು ಅವಳ ಗಂಡನ ಜೊತೆ ಪಾರ್ಟಿಗೆ ಎಂಟ್ರಿ ಕೊಟ್ಟಳು. ಅವರ ಗಂಡ ಒಳ್ಳೆ ಒಂದು 6 ಫೀಟ್ ಹೈಟ್ ಇದ್ದರು. ಪೂಜಾ ಒಂದು 4 ಫೀಟ್ ಇರ್ಬೋದೇನೋ. ನನಗೆ ಪೂಜಾಗೆ ಅಷ್ಟಕ್ಕಷ್ಟೇ, ಅಷ್ಟೇನು ಜಾಸ್ತಿ ಪರಿಚಯ ಇರಲಿಲ್ಲ. ಆದರೂ ಕೂಡ ಪಾರ್ಟಿ ಅಂತ ನನ್ನ ಅವತ್ತು ಅವಳು ಮಾತಾಡಿಸಿದ್ಲು. ನನ್ನನ್ನು ಕರೆದು ಅವಳು ಅವಳ ಗಂಡನನ್ನು ಪರಿಚಯ ಮಾಡಿಸಿದ್ಲು. ನಾನು ಫಾರ್ಮಾಲಿಟೀಸ್ಗೆ ಅಂತ ಹೋಗಿ ಮಾತಾಡಿದೆ. ಮತ್ತು ನಾನು ಅವಳ ಕಾಲು ಎಳೆಯುವ ಸಲುವಾಗಿ ಅವಳ ಗಂಡನಿಗೆ ನೀವು ಹೈಟ್ ಇದ್ದೀರಾ ಇಲ್ಲ ನಿಮ್ಮ ಹೆಂಡತಿ ಕುಳ್ಳಗಿದ್ದಾರಾ ಎಂದು ಸ್ವಲ್ಪ ರೇಗಿಸಿದೆ. ಅವರಿಬ್ಬರು ಕೂಡ ಆ ಜೋಕಿಗೆ ನಕ್ಕರು. ನನ್ನ ಜೊತೆ ಹಾಗೆ ಅಲ್ಲಿದ್ದ ಮೂವರು ಜನ ಮಾತನಾಡಿಕೊಂಡು ನಿಂತಿದ್ವಿ. ಪೂಜಾ ಬೇರೆಯವರೊಂದಿಗೆ ಮಾತನಾಡಲು ಅಲ್ಲಿಂದ ಹೊರಟಳು. ಪೂಜಾಳ ಗಂಡನಿಗೆ ಫಸ್ಟು ಯಾರೂ ಪರಿಚಯ ಇಲ್ಲದಿದ್ದರಿಂದ ಅವರು ನನ್ನ ಜೊತೆ ನಿಂತ್ಕೊಂಡು ಸ್ವಲ್ಪ ಕಾಮಿಡಿ ಮಾಡೋದು, ಮಾತಾಡೋದು ಮಾಡ್ತಾ ಇದ್ದಿದ್ರು. ಪೂಜಾ ಅವಳ ಗಂಡನನ್ನು ನನ್ನ ಜೊತೆ ಬಿಟ್ಟು ಹೋದ್ಲು. ಅವರಿಗೆ ಒಬ್ಬರೇ ನಿಲ್ಲೋದು ಇಷ್ಟ ಇರಲಿಲ್ಲ. ಅದಕ್ಕೆ ಅಂತಾನೆ ಅಷ್ಟೇ ಅಂತ ನಾನು ನನ್ನ ಜೊತೆ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡೆ. ಅದೇ ನಾನು ಅವರು ಫಿಲ್ಮಲ್ಲಿ ಟ್ರೈ ಮಾಡಿದ್ದೀರಾ, ಆರ್ಮಿಯಲ್ಲಿ ಟ್ರೈ ಮಾಡಿದ್ದೀರಾ ಅಂತ ಅವರನ್ನು ಮಾತಾಡಿಸ್ಕೊಂಡು ಹಂಗೆ ಮಾತುಕತೆ ಮುಂದುವರಿತಾ ಇತ್ತು. ಬಂದವ್ರ ಜೊತೆ ಮಾತಾಡುತ್ತಾ ಅವರನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಹೋಗಿ ಮುಂದೆ ಪಾರ್ಟಿ ಹಂಗೆ ಸಾಗ್ತಾ ಇತ್ತು. ಪೂಜಾಳ ಗಂಡ ನನ್ನ ಜೊತೆ ತುಂಬಾ ಕ್ಲೋಸ್ ಆಗಿ ಒಳ್ಳೆ ಹಳೆಯ ಸ್ನೇಹಿತನ ಥರ ಆಡ್ತಾಯಿದ್ರು, ಬಿಹೇವ್ ಮಾಡ್ತಾಯಿದ್ರು. ಆಮೇಲೆ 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 ತುಂಬಾ ಸ್ವಲ್ಪ ಕ್ಲೋಸ್ ಆಗಿ ಹೋದರು. ನನ್ನ ಕೈಯೆಲ್ಲ ಹಿಡ್ಕೊಂಡು ಮಾತಾಡ್ತಾಯಿದ್ರು. ಪಾರ್ಟಿಯಲ್ಲಿ ಊಟದ ಮುಂಚೆ ಅವರು ರಮ್ ಕುಡ್ದಿದ್ರು ಮತ್ತು ನಾನು ಬಿಯರನ್ನು ಕುಡಿದಿದ್ದೆ. ಪಾರ್ಟಿ ಆಲ್ಮೋಸ್ಟ್ ಮುಗಿದಿತ್ತು. ರಾತ್ರಿ 11 ಆಗಿತ್ತು. ಎಲ್ಲರೂ ಹೊರಡ್ತಾ ಇದ್ರು. ಪೂಜಾ ಬಂದು ಅವ್ರ ಗಂಡನ ಹತ್ತಿರ, ಎಲ್ಲರೂ ನೈಟ್ ಔಟ್ ಹೋಗ್ತಾ ಇದ್ದಾರೆ, ನಾವು ಕೂಡ ಹೋಗೋಣ, ನಮ್ಮ ಗಾಡಿ ತೊಗೊಂಡು ಹೋಗೋಣ, ನಾವಿಬ್ಬರು ಹೋಗೋಣ ಅಂತ ಕೇಳ್ಕೊಂಡ್ಲು. ಪೂಜಾಳ ಗಂಡ, ನೀನು ಏನಾದರೂ ಮಾಡ್ಕೊ, ನಾನು ಮಾತ್ರ ಬರಲ್ಲ ಅಂದು ಅವಳಿಗೆ ಬರಲ್ಲ ಅಂತ ಹೇಳಿದರು. ಅವಳಿಗೂ ಅದೇ ಬೇಕಿತ್ತೋ ಏನೋ, ಸರಿ ನೀವು ಹೊರಡಿ ಆಗಿದ್ರೆ ನಾನು ಕಲೀಗ್ಸ್ಗಳ ಜೊತೆ ಹೋಗಿ ಬರ್ತೀನಿ ಪ್ಲೀಸ್ ಅಂತ ಕೇಳ್ಕೊಂಡ್ಲು. ಸರಿ ಅಂತ ನಾನು ಅವರ ಹತ್ರ ಬಂದರೆ, ಸರಿ ಹಾಗಾದರೆ ನಾನು ಹೊರಡುತ್ತೇನೆ, ನಾನು PG ಹೋಗಲ್ಲ, ಜೊತೆಗೆ ಹೋಗ್ತೀನಿ ಅಂತೂ ಇಬ್ಬರಿಗೆ ಹೇಳಿದೆ. ಹೀಗೆ ಮಾತುಕತೆ ಮುಂದುವರಿಬೇಕಾದ್ರೆ ನಾನು ಬಂದು ನಾನು PGಗೆ ಹೋಗ್ತಾ ಇದ್ದೀನಿ ಬಾಯ್ ಅಂತ ಹೇಳಿದೆ. ಅದಕ್ಕೆ ಪೂಜಾನು ಕೂಡ ಅಷ್ಟೊತ್ತರಲ್ಲಿಗೆ ಬಾಯ್ ಹೇಳಿ ಹೊರಟೇ ಬಿಟ್ಲು. ನಾನು ಅವಳ ಗಂಡನಿಗೆ ಸರಿ ಬ್ರೋ ಸಿಗ್ತೀನಿ ಬಾಯ್ ಅಂತ ಹೇಳಿದೆ. ಅವರು ಬನ್ನಿ ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ಕರೆದ್ರು. 11:30 ಆಗಿದ್ದರಿಂದ ನಾನು ಜಾಸ್ತಿ ಬಸ್ಸು ಇಲ್ಲದ್ರಿಂದ ಏನೂ ಇಲ್ಲ ಅನ್ನದೇ ಹೋಗಿ ಅವರ ಜೊತೆ ಹೋದೆ. ಅವರ ಮನೆ ಮುಂದೆ ನಾನು ಇನ್ನೂ 3 ಕಿಲೋಮೀಟರ್ ನನ್ನ PGಗೆ ಹೋಗಬೇಕಾಗಿತ್ತು. ನಾನು ಅಲ್ಲಿಂದ ಬಸ್ ಹಿಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಸರಿ ಅಂತ ಹೇಳಿ ಇಬ್ಬರು ಹೊರಟೆವು. ಹೋಗುವಾಗ ನಾನು ಅವರ ಕರಿಯರ್ ಬಗ್ಗೆ, ನಮ್ಮ ಬಗ್ಗೆ ತುಂಬಾ ಮಾತನಾಡುತ್ತಾ ಕಾರಲ್ಲಿ ಹೋಗ್ತಾ ಇದ್ವಿ.
ಅವರ ಮನೆಗೆ ಹೋಗುವಷ್ಟರಲ್ಲಿ ಮಳೆ ಶುರುವಾಯಿತು. ಸರಿ ಬ್ರೋ, ಮಳೆ ನಿಂತ ಮೇಲೆ ಮಾರ್ನಿಂಗ್ ಹೋಗ್ಬೋದು, ನನಗೆ ಹೆಂಗೂ ಮನೆಯಲ್ಲಿ ಹೆಂಡ್ತಿ ಇಲ್ಲ ಅಂತ ಅವರು ಕರೆದರು. ಮಳೆನೂ ಇತ್ತು ಮತ್ತೆ ಬಸ್ ಕೂಡ ಇರಲಿಲ್ಲ. ವಿಧಿ ಇಲ್ಲದೆ ನಾನು ಅವರ ಮನೆಗೆ ಹೋದೆ. 2 BHK ಮನೆ ಚಿಕ್ಕದಾಗಿದ್ರೂ ಚೆನ್ನಾಗಿತ್ತು. ಅವರು ತುಂಬಾನೇ ಕಂಫರ್ಟೇಬಲ್ ಆಗಿ ಇದ್ರು ನನ್ನ ಜೊತೆ ಹಳೆ ಸ್ನೇಹಿತನಾಗಿ ವರ್ತಿಸ್ತಿದ್ರು. ಸೋಫಾ ಮೇಲೆ ಇಬ್ಬರು ಒಂದು ಟಿವಿ ಕಡೆ ಮುಖ ಮಾಡ್ಕೊಂಡು ಕುಳಿತಿದ್ದೆವು. ಹಾಗೆ ಮಾತನಾಡ್ಕೊಂಡು ಮಾತಾಡ್ಕೊಂಡು ಶುರು ಮಾಡಿದಾಗ ಅವರು ನಿಂಗೆ ಗರ್ಲ್ ಫ್ರೆಂಡ್ಸ್ ಇಲ್ವಾ ಎಂದು ಕೇಳಿದ. ನಿನಗೆ ಗರ್ಲ್ ಫ್ರೆಂಡ್ಸ್ ಇಲ್ವಾ ಅಂತ ಕೇಳಿದ್ದಕ್ಕೆ ನಾನು ಇಲ್ಲ, ನಾನು ಗರ್ಲ್ ಫ್ರೆಂಡು ಲವ್ ಅದೆಲ್ಲ ಮಾಡಲ್ಲ, ಬೇಕಾದರೆ ಡೇಟ್ ಹೋಗಿ ಬರ್ತೀನಿ 2 ದಿನ ಅಂತ ಹೇಳಿದೆ. ಓ ಚಾಲಾಕಿ ಇದೆಯಾ ಅಂತ ಹೇಳಿ ನನ್ನ ತಲೆ ಮೇಲೆ ನನ್ನ ತೊಡೆ ಮೇಲೆ ಒಂದು ಕೈ ಇಟ್ಬಿಟ್ಟ. ಎಷ್ಟು ಹುಡುಗಿರಿಗೆ ಡೇಟ್ ಮಾಡಿದ್ಯಾ ಅಂತ ಕೇಳ್ದ. ನಾನು ಒಂದು 5-6 ಮಾಡಿದ್ದೀನಿ ಬ್ರೋ ಅಂತ ಹೇಳ್ದೆ. ಏನೋ ಅಷ್ಟೊಂದು ಮಾಡಿದೀಯಾ ಅಂತ ನಗ್ತು ನಿಂದು ಅಷ್ಟೊಂದು ದೊಡ್ಡದಾಗಿದೆಯಾ ಅಂತ ನನ್ನನ್ನು ರೇಗಿಸ್ದ. ನಾನು ಅವನು ತಮಾಷೆ ಮಾಡ್ತಿದ್ದಾನೆ ಅಂದ್ಕೊಂಡು ನಕ್ಕು ಸುಮ್ಮನೆ ಆದೆ. ಹೌದೇನೋ ಅಷ್ಟೊಂದು ದೊಡ್ಡದಿದೆಯಾ, ಎಲ್ಲಿ ನೋಡೋಣ ಅಂತ ನನ್ನ ಪ್ಯಾಂಟ್ಗೆ ಕೈ ಹಾಕಿಬಿಟ್ಟ. ನಾನು ಕೂಡ ಬಿಯರ್ ನಶೆಯಲ್ಲಿ ಅಲೌ ಮಾಡಿಬಿಟ್ಟೆ. ಸ್ವಲ್ಪ ಕಾಲನ್ನು ಅಗಲ ಮಾಡಿ ಕೂತ್ಕೊಂಡೆ. ಇಬ್ಬರು ಸೋಫಾ ಮೇಲೆ ಕಾಲು ಅಗಲ ಮಾಡಿ ಕೂತ್ಕೊಂಡಿದ್ದ ಅವನು ಮೊದಲ ಬಾರಿಗೆ ನನಗೆ ಒಬ್ಬ ಹುಡುಗ ನನ್ನದನ್ನು ಮುಟ್ತಾ ಇದ್ದ ಪ್ಯಾಂಟ್ ಮೇಲೆ. ಮಳೆ ಬೇರೆ ಬರ್ತಾ ಇತ್ತು, ಒಳ್ಳೆ ಬೆಚ್ಚಗೆ ಇತ್ತು. ಇನ್ನೂ ಸ್ವಲ್ಪ ಹತ್ರ ಬಂದು ಕೂತ್ಕೊಂಡು ಮಸಾಜ್ ಮಾಡೋಕೆ ಶುರು ಮಾಡ್ದ. ಮತ್ತೆ ನಾನು ನನ್ನ ಕೈ ಕೈ ಹಿಡಿದುಕೊಂಡಿದ್ವಿ ಇಬ್ಬರೂ ಇವಾಗ. ಅವನು ನನ್ನ ಜಿಪ್ಪನ್ನು ಎಳೆದ. ನಾನು ನನ್ನ ಹುಕ್ಕನ್ನು ಬಿಚ್ಚಿ ನನ್ನ ದುನ್ನಿಯನ್ನು ಅವನ ಹೊರಗೆ ತೆಗೆದು ಕೊಟ್ಟೆ. ನಮ್ಮಿಬ್ಬರದು ಮಾತು ಸ್ಟಾಪ್ ಆಗೋಯ್ತು. ನಾವೇನೂ ಮಾತಾಡಲಿಲ್ಲ. ಆದರೆ ಇಬ್ಬರು ಏನೂ ಮಾತಾಡಲಿಲ್ಲ. ಬಂದಮೇಲೆ ನಾನು ಹೊರಗೆ ಬಂದ ನನ್ನ ಸಾಮಾನನ್ನು ಅವನೇನು ಅದನ್ನೇ ನೋಡ್ತಾ ಇದ್ದ. ಕಾರ್ ಗಾಡಿ ಗಿಯರ್ ಥರ ಅದನ್ನು ಹಿಡಿದುಕೊಂಡು ಹಿಂದೆ ಮುಂದೆ ಮಾಡಿದ. ಅವನು ಕೈ ಹಿಡಿದುಕೊಂಡಿದ್ದಾಗ ನಾನು ಅವನ ಬೆರಳುಗಳ ಜೊತೆ ಆಟ ಆಡ್ತಾ ಇದ್ದೆ. ಅವನು ಒಮ್ಮೆ ಬಾಗಿ ಸಾಮಾನು ನನ್ನ ತುನಿಯನ್ನು ಬಾಯಿಗೆ ಹಾಕಿ ಚೀಪಿಕೊಳ್ಳೋಕೆ ಶುರು ಮಾಡಿಬಿಟ್ಟ. ನಶೆಯಲ್ಲಿ ಇದ್ದಿದ್ದರಿಂದ ಅವನು ಸ್ವಲ್ಪನೂ ಮುಜುಗರ ಇಲ್ಲದೆ ಬಾಯೊಳಗೆ ಚಪ್ಪರಿಸಿ ಚೀಪ್ತಾ ಇದ್ದ. ನನಗಂತೂ ಸ್ವರ್ಗ ಅನ್ನಿಸ್ತಾ ಇತ್ತು. ಸುಮಾರು 5 ನಿಮಿಷದವರೆಗೂ ಚರ ಚರ ಪಚ ಪಚ ಅಂತ ನನ್ನ ದುನ್ನೆಯನ್ನು ಬಾಯಿಗೆ ಹಾಕಿಕೊಂಡು ನೆಕ್ಕಿದ. ಆಮೇಲೆ ನಾನು ಅವನ ಕೆನ್ನೆಗೆ ಒಂದೆರಡು ಕೊಟ್ಟೆ ಮುತ್ತು. ಆಮೇಲೆ ಅವನು ನನ್ನ ಕೈ ಹಿಡಿದುಕೊಂಡು ಅವನ ಪ್ಯಾಂಟ್ ಮೇಲೆ ಇಟ್ಕೊಂಡ. ನನಗೂ ಆಸೆ ಆಗ್ತಾ ಇತ್ತು. ನಾನು ಸೋಫಾ ಮೇಲಿಂದ ಕೆಳಗಡೆ ಕೂತ್ಕೊಂಡೆ ಅವನ ಕಾಲುಗಳ ಹತ್ತಿರ. ಇಲ್ಲಿವರೆಗೂ ಕೂಡ ನಾವು ಏನೂ ಮಾತಾಡ್ತಾ ಇರಲಿಲ್ಲ. ಕೆಳಗೆ ಕೂತಿದ್ದು ಅವನಿಗೆ ಗೊತ್ತಾಗಿ ಅವನು ಅವನ ಪ್ಯಾಂಟನ್ನು ಕೆಳಗೆ ಜಾರಿಸಿ ಬಿಟ್ಟ. ಉದ್ದಗೆ ಬೆಳ್ಳಗೆ ಕ್ಲೀನಾಗಿ ಇದ್ದ ಅವನ ಸಾಮಾನು ಹೊರಗೆ ಬಂತು. ನಾನು ಅವನ ಹೆಂಡತಿ, ನನ್ನ ಕಲೀಗ್ ಪೂಜಾ ಎಲ್ಲಿಗೆ ಹೋಗೋ ದುನ್ನೆನಾ ಇದೇನಾ ಅನ್ಕೊಂಡು ನಾನು ಅದನ್ನು ಬಾಯಿಗೆ ಹಾಕೊಂಡು ಬಿಟ್ಟೆ. ಚರ್ಮದ್ದು ಐಸ್ ಅಂಟ್ತಾ ಇತ್ತು. ನನಗೆ ಅದು ತುಂಬಾ ಇಷ್ಟ ಆಯಿತು. ಮತ್ತು ಅದು ನನಗೆ ಫಸ್ಟ್ ಆಗಿತ್ತು. ನಾನು ಸಖತ್ತಾಗಿ ಅದನ್ನು ಗಂಟ್ಲುವರೆಗೂ ಹಾಕ್ಕೊಂಡು ಚರ ಚರ ಸೌಂಡ್ ಮಾಡ್ತಾ ಚೀಪಿದೆ. ಆಮೇಲೆ ಚೀಪಿದ ನಂತರ ಸ್ವಲ್ಪ ಹೊತ್ತು ಎದ್ದು ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡೆ. ಇಷ್ಟೊತ್ತು ಆದರೂ ನಾವು ಏನನ್ನೂ ಮಾತನಾಡಲು ಇರ್ತಿರಲಿಲ್ಲ.
ಸ್ವಲ್ಪ ಹೊತ್ತು ಹಾಗೆ ನಾವು ಇಬ್ಬರು ಸೋಫಾ ಮೇಲೆ ಕೂತ್ಕೊಂಡ್ವಿ. ಆಮೇಲೆ ನಾನು ಸ್ವಲ್ಪ ಹೊತ್ತಾದಮೇಲೆ ಏನು ಮಾತನಾಡದೆ ಅಲ್ಲಿಂದ ಬಸ್ ಹೊರಗೆ ಬಂದು ಬಸ್ ಹಿಡ್ಕೊಂಡು ಹೋಗಿಬಿಟ್ಟೆ. ನಾವಿಬ್ಬರು ಇನ್ನೂವರೆಗೆ ಒಂದು ಮೆಸೇಜ್ ಕೂಡ ಮಾಡಿಲ್ಲ. ಇದಾಗಿ ಈವರೆಗೆ ಒಂದು ತಿಂಗಳಾಯಿತು. ಮೊದಲು ಆದರೆ ಒಂದಿನ ಅವನು ಮೆಸೇಜ್ ಮಾಡೇ ಮಾಡ್ತಾನೆ ಅಂತ ನನಗೆ ಗೊತ್ತು. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿರೋ ಟೆಲಿಗ್ರಾಮ್ ಐಡಿಗೆ ನಿಮ್ಮ ಕಥೆಯನ್ನು ಕಳುಹಿಸಿ. ನಾನು ನಿಮ್ಮ ಹೆಸರನ್ನು ಬಳಸದೆ ಅದನ್ನು ವಿಡಿಯೋ ಮಾಡಿ ಪೋಸ್ಟ್ ಮಾಡುತ್ತೇನೆ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.